ಲಾರಿ ಮುಷ್ಕರದ ಹಿನ್ನೆಲೆಯಲ್ಲಿ ಮಾಲೀಕರ ಜೊತೆಗೆ ಸಭೆ ನಡೆಸಿದ್ರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕರೆದಂತ ಸಭೆ ಇದು. ಆದ್ರೆ ಈ ಸಭೆ ಸಂಧಾನ ವಿಫಲ ಆಗಿದೆ. ಲಾರಿ ಮುಷ್ಕರದ ಹಿನ್ನೆಲೆಯಲ್ಲಿ ಮಾಲೀಕರ ಜೊತೆಗೆ ಸಭೆಗೆ ಮುಂದಾಗಿದ್ರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ನಿನ್ನೆ ಮಧ್ಯರಾತ್ರಿಯಿಂದ ಈ ಮುಷ್ಕರ ಆರಂಭ ಆಗಿದೆ ಇಡೀ ರಾಜ್ಯದಾದ್ಯಂತ. ಆದ್ರೆ ಇವತ್ತು ನಡೆದಂತಹ ಸಭೆಯಲ್ಲಿ ಸಂಧಾನ ವಿಫಲ ಆಯಿತು. ಈ ಕಾರಣದಿಂದ ಸಚಿವರು ಆ ಸಭೆಯಿಂದ ಹೊರಗೆ ಬಂದರು. ಶಾಂತಿನಗರದ ಕೆಎಸ್ಆರ್ಟಿಸಿ ಕಚೇರಿಯಲ್ಲಿ ನಡೆದಿದ್ದ ಸಭೆ ಇದು. ಸರ್ಕಾರದ ಮುಂದೆ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನ ಇಟ್ಟಿದ್ದೆವು. ಮೂರು ಬೇಡಿಕೆಗಳು. ಬಾರ್ಡರ್ ಚೆಕ್ ಪೋಸ್ಟ್ ಬಗ್ಗೆ ಮೂರು ತಿಂಗಳಲ್ಲಿ ವರದಿಯನ್ನ ಕೊಡ್ತಾರೆ ಅಂತೆ ಸರ್ಕಾರದಿಂದ. ಇನ್ನು ಚಾಲಕರ ಮೇಲೆ ಸದ್ಯಕ್ಕೆ ಕೇಸ್ ಹಾಕಲ್ಲ ಅಂದಿದ್ದ. ಡೀಸೆಲ್ ಹಾಗೂ ಸ್ಟೇಟ್ ಹೈವೇ ಟೋಲ್ ಹೆಚ್ಚಳ ಏನಾಗಿದೆ ಅದು ವಿತ್ಡ್ರಾ ಆಗಬೇಕು ಅನ್ನುವಂಥ ಈ ಮೂರು ಬೇಡಿಕೆಗಳನ್ನ ಇವತ್ತು ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಇದು ವಿತ್ಡ್ರಾ ಆಗೋವರೆಗೂ ಕೂಡ ನಾವು ಮುಷ್ಕರವನ್ನು ವಾಪಸ್ ಪಡೆಯಲ್ಲ ಅಂತ ಹೋರಾಟಗಾರರು ಹೇಳ್ತಾ ಇರೋದು. ಇನ್ನು ಮತ್ತೊಂದು ಕಡೆ ಬಾರ್ಡರ್ ಚೆಕ್ ಪೋಸ್ಟ್ ಕುರಿತು ಮೂರು ತಿಂಗಳ ಒಳಗಡೆ ಅಧಿಕಾರಿಗಳು ವರದಿಯನ್ನ ನೀಡಲಿದ್ದಾರೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಸಿಎಂ ಜೊತೆಗೆ ಸಭೆ ಇದೆ ಅಂತ ಷಣ್ಮುಗಪ್ಪ ಹೇಳಿದ್ದಾರೆ. ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಗಪ್ಪ ಮಾತನಾಡಿದರು.
Border R T O check post ನಿರ್ರಾಜ್ಯಗಳಲ್ಲಿ ಎಲ್ಲ ಕಡೆ ತೆಗೆದಿದ್ದಾರೆ. ಹದಿನಾಲ್ಕು ಸ್ಟೇಟಲ್ಲಿ ತೆಗೆದಿದ್ದಾರೆ ಅಂತ ಹೇಳಿದ್ವಿ. ಸೌತಲ್ಲಿ ಆಂಧ್ರ ಪ್ರದೇಶದಲ್ಲಿ ಮಾತ್ರ ತೆಗೆದಿದ್ದಾರೆ. ಎಲ್ಲ ರಾಜ್ಯ ಸೇರಿ ಮಾತಾಡಿ ನಾವು ತೆಗಿತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಒಪ್ಪಲಿಲ್ಲ. ಮೂರು ತಿಂಗಳು ಟೈಮ್ ತೊಗೊಂಡಿದ್ದಾರೆ. ಈಗ ಒಂದು ಎರಡು ಮೂರು ಸ್ಟೇಟ್ಗೆ ಹೋಗಿ ಸ್ಟಡಿ ಮಾಡಿಬಿಟ್ಟು ಯಾವ ಥರ ರೆವೆನ್ಯೂ ಕಲೆಕ್ಟ್ ಮಾಡಬೇಕು, ಇಲ್ಲಿಗಲ್ ವೆಹಿಕಲ್ನ ಯಾವ ಥರ ಮಾಡಬೇಕು ಅಂತ ಕೇಳಿದ್ದಾರೆ. ಮೂರು ತಿಂಗಳು ತಡೆದು ಫೀಸು ಅದನ್ನು ಕೇಂದ್ರ ಸರ್ಕಾರ ಆರ್ಡರ್ ಮಾಡಿದೆ. ಅದನ್ನು ಕೂಡಲೇ ನಾವು ಇವಾಗಲೇ ನಾವು ಇಂಪ್ಲಿಮೆಂಟ್ ಮಾಡಲ್ಲ, ಚರ್ಚೆ ಮಾಡಿ ಇಂಪ್ಲಿಮೆಂಟ್ ಮಾಡೋಣ, ಇವಾಗೆ ನಾವು ಯಾವುದೇ ಕಾರಣಕ್ಕೆ ಅದನ್ನು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಡೀಸೆಲ್ ಸಬ್ಜೆಕ್ಟು ಮಾನ್ಯ ಮುಖ್ಯಮಂತ್ರಿಗಳಿದೆ. ಯಾವುದೇ ಕಾರಣಕ್ಕೆ ಸ್ಟೇಟ್ ಹೈವೇ ಟೋಲ್ ಹದಿನೆಂಟು ಟೋಲು ಮತ್ತು ಡೀಸೆಲ್ ವಿಡ್ರಾ ಮಾಡೋ ತನಕ ನಾವು ಮುಷ್ಕರನ ವಾಪಸ್ ಮಾಡಲ್ಲ ಅಂತ ಹೇಳಿದ್ವಿ. ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಅದರಲ್ಲಿ ತೀರ್ಮಾನ ತಗೊಂಡು ಮುಂದಿನ ಹೆಜ್ಜೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀವಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ವಿಶೇಷ ಪ್ರತಿನಿಧಿ ಶರಣು ಹಂಪಿ ಲೈವ್ ನಲ್ಲಿದ್ದಾರೆ. ಶರಣು ಹಂಪಿ, ಸರ್ಕಾರ ಬಹಳಷ್ಟು ಲೇಟ್ ಆಗಿ ಎಚ್ಚೆತ್ ಎಚ್ಚೆತ್ಕೊಳ್ತು ಈ ವಿಚಾರದಲ್ಲಿ ಅಂತ ಅನ್ಸುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಒಂದು ಎಂಟರಿಂದ ಹತ್ತು ದಿನಗಳ ಒಂದು ಕಾಲಾವಕಾಶ ಇತ್ತು ಮುಷ್ಕರವನ್ನ ಅವರು ಅನೌನ್ಸ್ ಮಾಡಿದಂತ ಸಂದರ್ಭದಲ್ಲಿ. ಇಲ್ಲಿವರೆಗೂ ಕೂಡ ಯಾರೂ ಕರೆದು ಮಾತನಾಡಿಲ್ಲ ಅವ್ರ ಜೊತೆಗೆ. ಸಹಜವಾಗಿದ್ದು ನಿನ್ನೆ ರಾತ್ರಿಯಿಂದ ಇಲ್ಲಿವರೆಗೂ ಸ್ಟಾಪ್ ಆಗಿದೆ. ಜನಸಾಮಾನ್ಯರಿಗೆ ಸಮಸ್ಯೆ ಈಗಾಗಲೇ ಆರಂಭ ಆಗಿದೆ. ಈಗ ಅವರ ಮುಂದಿನ ಹೆಜ್ಜೆ ಏನು ಅನ್ನುವಂಥದ್ದನ್ನ ಸಿದ್ದರಾಮಯ್ಯನವರನ್ನ ಮೀಟ್ ಆದ ನಂತರದಲ್ಲಿ ನಾವು ತಿಳಿಸ್ತೀವಿ ಅಂತ ಹೇಳಿದ್ರು. ಈಗ ಆದಂತಹ ಮೊದಲ ಸಂಧಾನ ಸಭೆ ವಿಫಲ ಆಯಿತು ಅನ್ನುವಂಥ ಡೀಟೇಲ್ಸ್ ಗೊತ್ತಾಗ್ತಾ ಇದೆ. ಮತ್ತೇನ್ ಡೀಟೇಲ್ಸ್ ಇದೆ ಶರಣು?
ಅರುಣ್, ಸುದೀರ್ಘ ಒಂದೂವರೆ ಗಂಟೆಗಳ ಕಾಲ ಇನ್ನು ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಷಣ್ಮುಖಪ್ಪ ಸೇರಿದಂತೆ ಇತರೆ ಮುಖಂಡರು, ಹತ್ತಕ್ಕೂ ಹೆಚ್ಚು ಮುಖಂಡರೆಲ್ಲರೂ ಕೂಡ ಇವತ್ತು ಕೆಎಸ್ಆರ್ಟಿಸಿಯ ಶಾಂತಿನಗರದಲ್ಲಿರುವಂತಹ ಕಚೇರಿಯಲ್ಲಿ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಜೊತೆಗೆ ಸಾರಿಗೆ ಇಲಾಖೆಯ ಆಯುಕ್ತರು ಮತ್ತು ಮುಖ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು. ಅವರ ಮೂರು ಬಹಳ ಪ್ರಮುಖವಾದಂತಹ ವಿಷಯಗಳಿದ್ವು, ಬೇಡಿಕೆಗಳಿದ್ವು. ಈ ಬೇಡಿಕೆಗಳಲ್ಲಿ ಒಂದು ಬೇಡಿಕೆಯನ್ನು ಈಡೇರಿಸ್ತೇವೆ. ಅದು ಯಾವುದು ಅಂತಂದ್ರೆ ನಿಮಗೆ ಸ್ಟೇ ಚೆಕ್ ಪೋಸ್ಟ್ಗಳು, ರಾಜ್ಯದಲ್ಲಿರುವಂತಹ ಹದಿನೆಂಟು ಚೆಕ್ ಪೋಸ್ಟ್ಗಳು ನಮ್ಗೆ ನಿಜವಾಗ್ಲೂ ಕೂಡ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಚೆಕ್ ಪೋಸ್ಟ್ಗಳನ್ನ ತೆಗೆದಿದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಪಾಲನೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ಒಪ್ಪಿಗೆ ನೀಡಿದಂತ ಸಾರಿಗೆ ಸಚಿವರು ಮೂರು ತಿಂಗಳಲ್ಲಿ ನಮ್ಮ ಸಾರಿಗೆ ಇಲಾಖೆ ಅಧಿಕಾರಿಗಳು ಹೋಗಿ ಭೇಟಿಯನ್ನ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ, ಅದಾದ್ಮೇಲೆ ವರದಿಯನ್ನ ಕೊಡ್ತಾರೆ, ವರದಿ ಬಳಿಕ ನಾವು ತೀರ್ಮಾನವನ್ನ ಕೈಗೊಳ್ತೇವೆ ಅಂತ ಹೇಳಿ. ಆದ್ರೆ ಇನ್ನುಳಿದಂತ ಎರಡು ಬೇಡಿಕೆಗಳೇನಿದ್ದಾವೆ ಅವು ನನ್ನ ವ್ಯಾಪ್ತಿಯವರೆಗೂ ಇಲ್ಲ. ಯಾಕಂದ್ರೆ cm siddaramaiah ಅವರು ಈ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಬೇಕಾಗತ್ತೆ. ಯಾಕಂದ್ರೆ ಡೀಸೆಲ್ ದರ ಕಡಿಮೆ ಮಾಡೋದಿರ್ಬೋದು, ಟೋಲ್ ದರ ಕಡಿಮೆ ಮಾಡೋದಿರ್ಬೋದು, ಇವೆರಡೂ ಕೂಡ ಬಹಳ ಪ್ರಮುಖವಾದಂತಹ ಬೇಡಿಕೆಗಳಿದಾವೆ. ಈ ಬೇಡಿಕೆಗಳನ್ನ ನನ್ನ ವ್ಯಾಪ್ತಿಯಲ್ಲಿಲ್ಲ. ಇದನ್ನ ನಾನು ಬೇಡಿಕೆ ಈಡೇರಿಸೋದ್ರ ಬಗ್ಗೆ ನಾನು ಸಿಎಂ ಅವ್ರ ಜೊತೆಗೆ ಮಾತಾಡ್ತೀನಿ, ಒಂದಷ್ಟು ಕಾಲಾವಕಾಶ ಕೊಡಿ ಅಂತಲೂ ಕೂಡ ಮನವಿಯನ್ನ ಮಾಡ್ಕೊಂಡ್ರು. ಆದ್ರೆ ಈ ಮನವಿಗೆ ಸುತಾರಾಮ್ ಲಾರಿ ಮಾಲೀಕರ ಮತ್ತು ಚಾಲಕರ ಸಂಘ ಅಧ್ಯಕ್ಷ ಷಣ್ಮುಖಪ್ಪ ಒಪ್ಲಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಸಿಎಂ ಅವ್ರ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಹೋಗಿ ಸಭೆಯನ್ನ ಮಾಡ್ತೀನಿ, ನೀವು ಅವ್ರ ಹತ್ರನೇ ಮನವಿಯನ್ನ ಮಾಡ್ಕೊಳ್ಳಿ, ಸಿಎಂ ಅವ್ರಿಗೂ ಕೂಡ ನಾವು ಮನವರಿಕೆ ಮಾಡುವಂತ ಪ್ರಯತ್ನವನ್ನು ಕೂಡ ಪಡ್ತೇವೆ ಅಂತಲೂ ಕೂಡ ಹೇಳಿದ್ರು. ಈ ಹಿಂದೆ ಅಂದ್ರೆ ಸಭೆ ಆರಂಭಕ್ಕೂ ಮುನ್ನ ಈ ಬಗ್ಗೆ ಮನವಿಯನ್ನು ಕೂಡ ಸಿಎಂ ಜೊತೆಗೆ ಮಾತಾಡಿದ್ವಿ. ಡೀಸೆಲ್ ದರ ಇಳಿಕೆ ಮಾಡೋದು ಅಸಾಧ್ಯ ಅನ್ನುವಂತ ಅಭಿಪ್ರಾಯವನ್ನ cm siddaramaiah ಏನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮಾಹಿತಿಯನ್ನು ನೀಡಿದ್ದು, ಅದನ್ನ ಸ್ಪಷ್ಟವಾಗಿ ಮಾಹಿತಿಯನ್ನು ಕೂಡ ನೀಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಈಗ ಮೊದಲು ನಡೆದಂತ ಸಂಧಾನ ಸಭೆ ಏನಿದೆ, ಅದು ಸಾರಿಗೆ ಸಚಿವರ ಮಟ್ಟದಲ್ಲಿ ನಡೆದಂತ ಸಭೆ ಏನಿದೆ, ಇದು ವಿಫಲ ಆಗಿದೆ, ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇರೋದು. ಈಗ ಏನಿದ್ರು ಕೂಡ ಲಾರಿ ಮುಷ್ಕರ ಮುಂದುವರಿಬೇಕು ಅಥವಾ ಇಲ್ವೋ ಅನ್ನೋದು cm siddaramaiah ಅವರ ನಿರ್ಧಾರದ ಮೇಲೆ ನಿಂತಿರುತ್ತೆ. ಬಟ್ ಈ ಎರಡು ಬಹಳ ಪ್ರಮುಖವಾದಂತಹ ಕಾರಣಗಳೇನಿದಾವೆ, ಅಂದ್ರೆ ಬೇಡಿಕೆಗಳೇನಿದಾವೆ, ಒಂದು ಡೀಸೆಲ್ ದರವನ್ನ ಕಡಿಮೆ ಮಾಡೋದು, ಸೆಸ್ ಅನ್ನ ಕಡಿಮೆ ಮಾಡೋದಿರ್ಬೋದು, ಮತ್ತು ರಾಜ್ಯದಲ್ಲಿರುವಂತಹ ಟೋಲ್ಗಳಿಂದವೆ ದರವನ್ನ ಹೆಚ್ಚು ವಿಧಿಸ್ತಾ ಇರೋದು. ಸೊ ಇವುಗಳನ್ನು ಕೂಡ ಕಡಿಮೆ ಮಾಡೋದೇನಿದೆ, ಇವೆರಡನ್ನು ಇದ್ದಕ್ಕಿದ್ದಂತೆ ದಿಢೀರಾಗಿ ಸರ್ಕಾರ ಒಪ್ಪಿಕೊಳ್ಳೋದು ಅಥವಾ ಇಳಿಕೆ ಮಾಡೋದು ಬಹಳ ಕಷ್ಟ ಸಾಧ್ಯವಾಗುತ್ತೆ. ಬಟ್ ಇವರ ಬೇಡಿಕೆಗೆ ಸರ್ಕಾರ cm siddaramaiah ಅವರು ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಮುಂದೆ ನಿಂತಿರುತ್ತೆ. ಒಂದ್ ವೇಳೆ ನೀವು ಎರಡು ಬೇಡಿಕೆಗಳನ್ನ cm siddaramaiah ಈಡೇರಿಸದೇ ಇದ್ರೆ ಏನ್ ಮಾಡ್ತೀರಿ ಅನ್ನುವಂತ ಪ್ರಶ್ನೆಗೆ ಇಲ್ಲ, ಖಂಡಿತವಾಗಿ ಕೂಡ ಇಲ್ಲ. ಯಾಕಂದ್ರೆ ನಾವು ಕಳೆದ ಮೂರು ತಿಂಗಳಿಂದ ಕೂಡ ಸಾಕಷ್ಟು ರೀತಿಯಾದಂತಹ ಆರ್ಥಿಕ ತೊಂದರೆ ಸೇರಿದಂತೆ ಬೇರೆ ಬೇರೆ ತೊಂದರೆಗಳನ್ನ ಎದುರಿಸ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಎರಡು ಬೇಡಿಕೆಗಳನ್ನು ಈಡೇರಿದ್ರೆ ಮಾತ್ರ ಲಾರಿ ಮುಷ್ಕರ ಸ್ಟಾಪ್ ಆಗುತ್ತೆ, ಇಲ್ಲದೆ ಆದ್ರೆ ಲಾರಿ ಮುಷ್ಕರ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಮೂಲಕ ರಾಜ್ಯ ಸರ್ಕಾರ ವರ್ಸಸ್ ಲಾರಿ ಚಾಲಕರು ಮತ್ತು ಮಾಲಕರ ಸಂಘದ ಏನು ಈ ಹೋರಾಟ ಏನಿದೆ, ಇದರ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ, ಯಾಕಂದ್ರೆ ಲಾರಿ ಲಾರಿ ಮಾಲೀಕರು ಲಾರಿಗಳೆಲ್ಲವೂ ಕೂಡ ಸ್ಟಾಪ್ ಆಗಿದ್ದಾವೆ, ಅದರ ಎಫೆಕ್ಟ್ ಯಾವಾಗಲೂ ಕೂಡ ಆಗೋದೇನಂದ್ರೆ ನಿಮಗೆ ಇನ್ನೂ ಎರಡು ದಿನ ಬೇಕಾಗತ್ತೆ.
Yes,
ನಿಮಗೆ ಎ ಪಿ ಎಂ ಸಿ ಸೇರಿದಂತೆ ಎಲ್ಲವೂ ಕೂಡ ತರಕಾರಿಗಳೆಲ್ಲವೂ ಕೂಡ ರೀಚ್ ಆಗದೆ ಇದ್ದಾಗ ಜನರಿಗೆ ತೊಂದರೆ ಆಗುತ್ತೆ.
okay,
ಇದರ ಪರಿಣಾಮ ನಾಳೆಯಿಂದ ಇದರ ಪರಿಣಾಮ ಇನ್ನೂ ಕೂಡ ಹೆಚ್ಚಾಗಲಿದೆ. Arun.
yes, thank you Sharanu Hampi ಡೀಟೇಲ್ಸ್ಗೆ.
C M Siddaramaiah ವಿರುದ್ಧದ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಮೇ ಏಳರಂದು ಅಂತಿಮ ವರದಿ ಸಲ್ಲಿಸೋದಕ್ಕೆ ಡೆಡ್ಲೈನ್ ಕೊಟ್ಟಿದೆ ಹೈಕೋರ್ಟ್. ಅಂತಿಮ ವರದಿ ಬಳಿಕ ಬಿ ರಿಪೋರ್ಟ್ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಮಹತ್ವವಾದಂತಹ ತೀರ್ಪು ಕೋರ್ಟ್ ಇಂದ ಇವತ್ತು. ಅಂತಿಮ ವರದಿಯ ನಂತರದಲ್ಲಿ ಬಿ ರಿಪೋರ್ಟ್ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ಮತ್ತೊಂದು ಕಡೆ ದೂರುದಾರ ಕೃಷ್ಣ ಅವರು ಕೂಡ ತಕರಾರು ಅರ್ಜಿ ಸಲ್ಲಿಕೆ ಮಾಡಿದ್ರು. ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು ಅಂತ ಮತ್ತೆ ಹೇಳಿದೆ ಕೋರ್ಟ್. ಕೇವಲ ನಾಲ್ಕು ಜನ ಅಲ್ಲ, ಎಲ್ಲರನ್ನೂ ವಿಚಾರಣೆ ನಡೆಸಿ ವರದಿಯನ್ನ ಕೊಡಿ. ಏಳನೇ ತಾರೀಕು ಡೆಡ್ಲೈನ್ ಮೇ ಏಳು. ತನಿಖೆಯನ್ನ ಮುಂದುವರಿಸೋದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಲೋಕಾಯುಕ್ತ ಪೊಲೀಸರಿಗೆ ಜನಪ್ರತಿನಿಧಿಗಳ ಕೋರ್ಟ್ನ ಸೂಚನೆ ಇದು. ಮೇ ಏಳರ ತನಕ ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಂತೆ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿನಗಳ ಕಾಲ ಇಲ್ಲಿಂದ ಅಲ್ಲಿವರೆಗೆ. ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿರುವಂತದ್ದು, ಬಟ್ ಸಂಪೂರ್ಣವಾಗಿ ಸಲ್ಲಿಕೆ ಮಾಡಿ ಅಂತ ಕೋರ್ಟ್ ಹೇಳಿದ. ಇದಕ್ಕೆ ತಕರಾರು ಅರ್ಜಿಯನ್ನ ಇಡಿ ಕೂಡ ಸಲ್ಲಿಕೆ ಮಾಡಬಹುದು ಅಂತ ಕಾಲಾವಕಾಶವನ್ನ ಕೊಟ್ಟಿದೆ. ಬಟ್ ಎಲ್ಲದಕ್ಕೂ ಡೆಡ್ ಲೈನ್ ಮೇ ಏಳನೇ ತಾರೀಕು. ಸಿಎಂ ಹಾಗೂ ಸಿಎಂ ಕುಟುಂಬ ಉಳಿಸೋದಕ್ಕೆ ಪ್ರಯತ್ನ ನಡೆದಿತ್ತು. ಐಪಿಎಸ್ ಅಧಿಕಾರಿಗಳು ಈ ರೀತಿ ಪ್ರಯತ್ನವನ್ನ ಮಾಡಿದ್ರು. ರಾಜ್ಯದ ಜನ ಇದನ್ನ ಗಮನಿಸಬೇಕು ಅಂತ ಹೇಳಿದ್ದಾರೆ ಸ್ನೇಹಮಯಿ ಕೃಷ್ಣ. ಮುಡಾ ಪ್ರಕರಣದ ಪ್ರಮುಖ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಹೇಳಿಕೆ ಇದು. ತನಿಖೆ ಪೂರ್ಣಗೊಳಿಸದೆ ಅಧಿಕಾರಿಗಳಿಂದ ಕೋರ್ಟ್ಗೆ ವರದಿ ಸಲ್ಲಿಕೆ ಆಗಿದೆ. ಅಂತಿಮ ವರದಿ ಅಂದ್ರೆ ಏನು ಅಂತ ಐಪಿಎಸ್ ಅಧಿಕಾರಿಗಳಿಗೆ ಗೊತ್ತೇ ಇಲ್ಲ. ಈ ಐಪಿಎಸ್ಗಳಿಗೆ ಅಪರಾಧ ಕೃತ್ಯ ಗೊತ್ತಿಲ್ಲ, ಸಾಕ್ಷ್ಯ ಗೊತ್ತಿಲ್ಲ. ನಮ್ಮಂತ ಹೋರಾಟಗಾರರಿಗೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿದ್ದಾರೆ.
ಏನೊಂದು ಪ್ರಮುಖವಾಗಿ ಈ ವಿಚಾರವನ್ನು ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ, I P S ಅಧಿಕಾರಿಗಳನ್ನು ಮಹಾನುಭಾವರಿಗೆ ತನಿಖೆ ಅಂದರೆ ಏನು ಗೊತ್ತು, ಅಂದರೆ ಏನು ಅಂತಿಮ ವರದಿ ಅಂದರೆ ಏನು ಅಂತ ಸಾಮಾನ್ಯ ಜ್ಞಾನ ಇಲ್ಲ ಅಂತೇಳಿ ಇಲ್ಲಿ ಸ್ಪಷ್ಟ ಗೊತ್ತಾಗಿದೆ. ಇದು ಅಂತಿಮ ವರದಿ, ಇದನ್ನು ಅಂಗೀಕರಿಸಬೇಕು ಅಂತೇಳಿ ಮಾನ್ಯ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಸಲ್ಲಿಸಿದರು. ನಾನು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟವಾಗಿ ನಾನು ತಕರಾರು ಅರ್ಜಿ ಹೇಳಿದೆ, ಇದು ಅಂತಿಮ ವರದಿ ಅಲ್ಲ. ಸಿ ಆರ್ ಪಿ ಸಿ ನೂರ ಎಪ್ಪತ್ತ್ಮೂರು ಸ್ಪಷ್ಟವಾಗಿ ಅಂತಿಮ ವರದಿ ಅಂದರೆ ಏನು ಅಂತ ಹೇಳುತ್ತೆ ಅಂದರೆ, ತನಿಖೆಯ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಇನ್ನು ತನಿಖೆಯ ಪ್ರಕ್ರಿಯೆ ಯಾವುದೂ ಇಲ್ಲ ಅಂತ ಕಂಡು ಬಂದಾಗಷ್ಟೇ ಅಂತಿಮ ವರದಿ ಅಂತ ಸಲ್ಲಿಸಬೇಕು ಅಂತ ಸ್ಪಷ್ಟ ಕಾನೂನು ಹೇಳುತ್ತೆ. ಇದನ್ನು ಉಲ್ಲಂಘನೆ ಮಾಡಿ ಅಥವಾ ಇದರ ಬಗ್ಗೆ ತಿಳುವಳಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು siddaramaiah ಮತ್ತು ಅವ್ರ ಕುಟುಂಬದವ್ರನ್ನ ರಕ್ಷಣೆ ಮಾಡುವ ದುರುದ್ದೇಶದಿಂದ ಮಧ್ಯಂತರ ವರದಿನ ಅಂದರೆ ತನಿಖೆ ಪೂರ್ಣಗೊಳಿಸದೆ ಕಾನೂನು ಬಾಹಿರವಾಗಿ ಅಂತಿಮ ವರದಿ ಅಂತೇಳಿ ಸಲ್ಲಿಸಿದರು. ಪ್ರಮುಖವಾಗಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿದ್ದಾರೆ. ಗಂಗಾಧರ್, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಬಿಗ್ ಡೇ ಆಗಿತ್ತು ಸಿಎಂ ಅವರ ಪಾಲಿಗೆ. ಬಟ್ ಇಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಕೆ ಮಾಡಿದಂತಹ ಈ ಒಂದು ಬಿ ರಿಪೋರ್ಟ್ ಮೇಲೆ ಬಹಳಷ್ಟು ಅನುಮಾನಗಳು ಅಥವಾ ಚರ್ಚೆಗಳು ಮೂಡ್ತಾ ಇದೆ. ಯಾಕಂದ್ರೆ ಈಗ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇರುವಂತದ್ದು ಸಲ್ಲಿಕೆ ಮಾಡಿರುವಂತದ್ದು ಅಂತಿಮ ರಿಪೋರ್ಟ್ ಅಲ್ವೇ ಅಲ್ಲ ಅಂತ. ಯಾಕೆ ತರಾತುರಿಯಲ್ಲಿ ಆ ಒಂದು ಬಿ ರಿಪೋರ್ಟ್ ಹಾಕೋದಕ್ಕೆ ಮುಂದಾದ ಹಾಗಾದ್ರೆ ಲೋಕಾಯುಕ್ತ ಅಧಿಕಾರಿಗಳು?
ಅರುಣ್, ಪ್ರಮುಖವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಕೆ ಮಾಡಿರುವಂತಹ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿ ಒಂದು ಕಡೆ ಇಡಿ ಅಧಿಕಾರಿಗಳಾಗಿರ್ಬೋದು, ಮತ್ತೊಂದು ಕಡೆ ಲೋಕಾಯುಕ್ತ ಸಂಬಂಧಪಟ್ಟಂತೆ ಒಂದು ತಕರಾರು ತಕರಾರು ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಅವರು ಇವತ್ತು ಒಂದು ಆರ್ಡರ್ ಆಗಿರುವಂತದ್ದು, ಅಂದ್ರೆ ಮೇ ಏಳನೇ ತಾರೀಕುವರೆಗೂ ಕೂಡ ಆ ಒಂದು ಅಂತಿಮ ವರದಿ ಸಲ್ಲಿಕೆಗೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಸದ್ಯ ಸ್ನೇಹಮಯಿ ಕೃಷ್ಣ ಅವರು ಅದು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಇವತ್ತಿನ ಆದೇಶದ ಬಗ್ಗೆ ಹೇಳೋದಾದ್ರೆ
ಸರ್, ಮಾನ್ಯ ನ್ಯಾಯಾಲಯ ಲೋಕಾಯುಕ್ತ ವರದಿನ ಪರೋಕ್ಷ ತಿರಸ್ಕಾರ ಮಾಡಿದ್ರು. ಅಂದರೆ ಇದು ಅಂತಿಮ ವರದಿ ಅಲ್ಲ, ಹಾಗಾಗಿ ಇದ್ರ ಬಗ್ಗೆ ಯಾವುದೇ ನಿರ್ಣಯ ಬರೋಕ್ಕಾಗಲ್ಲ ಅಂತೇಳಿ ಅವರು ವರದಿಯನ್ನು ತಿರಸ್ ಪರೋಕ್ಷವಾಗಿ ತಿರಸ್ಕಾರ ಮಾಡಿರುವಂಥದ್ದು. ಮತ್ತು ತನಿಖೆಯನ್ನು ಸ್ವ ಸರಿಯಾದ ರೀತಿ ನಡೆಸಿ ಅಂತಿಮ ಒಂದು ವರದಿಯನ್ನು ಸಲ್ಲಿಸಿ ಅಂತೇಳಿ ಸ್ಪಷ್ಟವಾಗಿ ಆದೇಶ ಮಾಡಿದೆ. ಸೊ ಈಗಲಾದರೂ ತನಿಖಾಧಿಕಾರಿಗಳು ತಮ್ಮ ಕರ್ತವ್ಯ ಲೋಪವನ್ನು ಅರ್ಥಕೊಂಡು ಮಾನ್ಯ ನ್ಯಾಯಾಲಯದ ಆದೇಶಕ್ಕೆ ಅನುಗುಣವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ನಡೆಸಿ ಯಾವುದೇ ವ್ಯಕ್ತಿಯ ಪ್ರಭಾವಕ್ಕೆ ಒಳಗಾಗದೆ ನಿಮ್ಮ ಕರ್ತವ್ಯಕ್ಕೆ ಅನುಗುಣವಾಗಿ ತನಿಖೆಯನ್ನು ನಡೆಸಿ ಸತ್ಯಾಂಶ ಕೂಡ ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ.
ಸರ್, ನೀವು ಕೊಟ್ಟಿದಂಥ ಸಲ್ಲಿಕೆ ಮಾಡಿದಂಥ ತಕರಾರು ಅರ್ಜಿ ಏನಿತ್ತು, ಅರ್ಜಿ ಸಲ್ಲಿಕೆ ಮಾಡಿದ್ರೆ ಮತ್ತೆ ಬಿ ಡಿ ಮಾಡಿರೋ ತಕರಾರು ಅರ್ಜಿಗೆ ಮತ್ತೆ ಕೂಡ ತಕರಾರು ಅರ್ಜಿ ಆಗಿ ಆಗ್ಬೋದು ಅಂತ ಕೋರ್ಟ್ ಹೇಳಿರುವಂಥದ್ದು, ಅದು ಕಂಟಿನ್ಯೂ ಆಗುವಂಥದ್ದು ಅಥವಾ ಮುಂದೆ ಅಂತಿಮ ವರದಿ ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ಕೂಡ ಏನಾದರೂ ನೀವು ಅದ್ರ ಬಗ್ಗೆ ತಕರಾರು ಅರ್ಜಿ ಹಾಕುವಂಥ ಸಾಧ್ಯತೆಗಳಿದೆಯಾ ಹೇಗೆ ಅಂತ ಸರ್?
ಸರ್, ಅವರು ಮತ್ತೊಮ್ಮೆ ಅಂತಿಮ ವರದಿ ಸಲ್ಲಿಸಿದ ನಂತರ, ಅಂದರೆ ಈಗ ಏನು ಅವರು ಸುಳ್ಳು ಅಂತೇಳಿ ಬೇರೆ ಅಂತಿಮ ವರದಿ ಸಲ್ಲಿಸಿದ್ದೀವಿ ಅಂತ ಹೇಳಿದ್ರೆ, ಆ ರೀತಿ ಬೇರೆ ಅಂತಿಮ ವರದಿ ಸಲ್ಲಿಸಿದ್ರೆ ಮತ್ತೆ ತಕರಾರು ಅರ್ಜಿ ಸಲ್ಲಿಸುವಂಥದ್ದು ಅದನ್ನು ಪ್ರಶ್ನೆ ಮಾಡುವಂಥ ಇದ್ದೇ ಇರ್ತದೆ. ಆದರೆ ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ತನಿ ಒಂದು ವರದಿ ಸಲ್ಲಿಸಿರೋ ಮೇಲೆ ಅದು ನಿರ್ಣಯ ಆಗುತ್ತೆ.
ನೀವು ಲೋಕಾಯುಕ್ತ ಅಧಿಕಾರಿಗಳ ಒಂದು ತನಿಖಾ ವೈಖರಿ ಬಗ್ಗೆ ಒಂದು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ I P S ಅಧಿಕಾರಿಗಳ ಬಗ್ಗೆ ಎಲ್ಲ ಹೇಳೋದು.
ಸರ್, I P S ಅಧಿಕಾರಿ ಅಂದರೆ ಅದಕ್ಕೊಂದು ಘನತೆ ಇದೆ ಸರ್. ಅಂದರೆ ಅವರು ಸತ್ಯವನ್ನು ಎತ್ತಿ ಹಿಡಿತಾರೆ, ಅವ್ರು ನಿಷ್ಪಕ್ಷ ತನಿಖೆ ಮಾಡ್ತಾರೆ, ಒಂದು ಅಪರಾಧ ಕೃತ್ಯದ ಬಗ್ಗೆ ಸರಿಯಾದ ರೀತಿಯಲ್ಲಿ ಒಂದು ವರದಿಯನ್ನು ಸಲ್ಲಿಸುವ ಮೂಲಕ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ತಾರೆ ಅಂತ. ಆದರೆ ಇಲ್ಲಿ ನೋಡಿದಾಗ ಏನು ತನಿಖಾಧಿಕಾರಿಗಳಿದ್ದಾರೆ, I P S ಅಧಿಕಾರಿ ಅಂತ ಹೇಳ್ಕೊಳ್ಳೋದು, ಅವರಿಗೆ ಸಾಮಾನ್ಯ ಜ್ಞಾನ ಅನ್ನೋದು ಇಲ್ಲ ಅಂತೇಳಿ ಸ್ಪಷ್ಟವಾಗಿ ನಾನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅಂತಿಮ ವರದಿ ಅಂದರೆ ಏನೂ ಗೊತ್ತಿಲ್ಲ.
ಓಕೆ.
ಕಾನೂನು ಸ್ಪಷ್ಟವಾದ ಅಂತಿಮ ವರದಿ ಅಂದರೆ ಏನು ಅಂತೇಳಿ ಆ ಒಂದು ಬಗ್ಗೆ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ಇವರು ಮಧ್ಯಂತರ ವರದಿನ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಮತ್ತು ನಾವು ಖಾಸಗಿ ದೂರರ್ಜಿಯಲ್ಲಿ ನಾಲ್ಕು ಜನ ವಿರುದ್ಧ ಮಾತ್ರ ಆರೋಪ ಸಲ್ಲಿಸಿ ಮಾಡಿಲ್ಲ, ಅವ್ರ ಜೊತೆ ಇತರರು ಕೂಡ ಆರೋಪಿಗಳಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಇವರು ಬರೀ ನಾಲ್ಕು ಜನದ ಬಗ್ಗೆ ಮಾತ್ರ ನಾವು ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಈ ವರದಿ ಸಲ್ಲಿಸಿರುವಂಥದ್ದು. ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅವರು I P S ಅಂತ ಅನ್ಸ್ಕೊಂಡ್ರು ಕೂಡ ಅವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಈಗಲಾರು ಅವ್ರು ತಪ್ಪನ್ನು ತಪ್ಪನ್ನು ಅರ್ಥಕೊಂಡು ನಮಗೆ I P S ಅಧಿಕಾರಿಗಿರ್ಬೇಕಾದ್ರೆ ತನಿಖಾ ಒಂದು ತಿಳುವಳಿಕೆ ಇದೆ ಅನ್ನೋದನ್ನು ಸಾಬೀತುಪಡಿಸ್ತಾರಂತ ಪಡಿಸ್ತಾರಾ ಇಲ್ವ ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.
ಎಸ್, ಇದಿಷ್ಟು ಅರುಣ್ ಸ್ನೇಹ ಕೃಷ್ಣ ಅವರ ಮಾತಾಗಿರುವಂಥದ್ದು. ಅಂದರೆ ಅಂತಿಮ ವರದಿಯ ಅನ್ನೋದ್ರ ಬಗ್ಗೆ ಅವರಿಗೆ ಅದು ಕಾನ್ಸೆಪ್ಟ್ ಏನಿದೆ ಅದ್ರ ಬಗ್ಗೆ ತನಿಖೆಯ ಬಗ್ಗೆ ಅವರಿಗೆ ಸರಿಯಾದಂಥ ಮಾಹಿತಿ ಇಲ್ಲ. ಆದರೆ ಈಗ ಸದ್ಯದ ಮಟ್ಟಿಗೆ ಅಂದರೆ ಮೇ ಏಳನೇ ತಾರೀಕು ಅಂತಿಮ ವರದಿ ಸಲ್ಲಿಕೆ ಮಾಡೋಕೆ ಒಂದು ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಅವತ್ತು ಅಂತಿಮ ವರದಿಯಲ್ಲಿ ಏನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ ಆ ಬಗ್ಗೆ ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿರುವಂಥದ್ದು. ಮತ್ತೊಂದೇ ಇಡಿ ಅಧಿಕಾರಿಗಳ ಒಂದು ತಕರಾರು ಅರ್ಜಿಯ ವಿಚಾರಣೆನೇ ಅದಕ್ಕೆ ಆವತ್ತಿನ ಅಂದರೆ ಮೇ ಏಳನೇ ತಾರೀಕುವರೆಗೂ ಕೂಡ ಈಗ ತಡೆ ಕೊಟ್ಟಿರುವಂಥದ್ದು. ಮತ್ತೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ, ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಅಂತಿಮ ವರದಿ ಸಲ್ಲಿಕೆ ಆದಂಥ ನಂತರ ಏನು ಕಾನೂನು ಪ್ರಕ್ರಿಯೆಗಳೇನಾಗುತ್ತೆ, ಕೋರ್ಟಲ್ಲಿ ನ್ಯಾಯಾಧೀಶರು ಅಂತಿಮ ವರದಿಯನ್ನು ಯಾವ ರೀತಿ ಪರಿಗಣಿಸ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಆದರೆ ಸದ್ಯದ ಮಟ್ಟಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತಿನ ಅಂದ್ರೆ ಇವತ್ತಿನ ಒಂದು ಆದೇಶ ಏನಿದೆ ತಾತ್ಕಾಲಿಕ ರಿಲೀಫ್ ಅಂತ ಅಷ್ಟೇ ಹೇಳ್ಬೋದು Arun.
Yes, thank you Gangadhar ಎಲ್ಲ ಡೀಟೇಲ್ಸ್ಗೆ. ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿರೋ ಸಿಮೆಂಟ್ ಫ್ಯಾಕ್ಟರಿ ಜನರ ಜೀವ ಹಿಂಡ್ತಾ ಇದೆ. ಸಿಮೆಂಟ್ ಲಾರಿಗಳ ಓಡಾಟದಿಂದ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಜನಕ್ಕೆ ಉಸಿರಾಟದ ಸಮಸ್ಯೆ ಆಗ್ತಾ ಇದೆ. ಚರ್ಮ ರೋಗಗಳು ಅಂಟಿಕೊಳ್ತಾ ಇದೆ. ಅಲ್ಲದೆ ರೈಲ್ವೆ ಟ್ರ್ಯಾಕ್ ಮೇಲೆ ಗೂಡ್ಸ್ ಗಾಡಿ ಸಿಕ್ಕಾಪಟ್ಟೆ ಓಡಾಡ್ತಾ ಇರೋದ್ರಿಂದ ವಾಹನ ಸವಾರರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಈ ಸಮಸ್ಯೆ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ತೋರಿಸ್ತೀವಿ ನೋಡಿ.
ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಟೀನ್ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನ ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಟೀನ್. ಇವತ್ತು ನಾನು ಕಲಬುರ್ಗಿ ಜಿಲ್ಲೆಯ ಸೇಡಂನಲ್ಲಿದ್ದೀನಿ. ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ಸಿಮೆಂಟ್ ಫ್ಯಾಕ್ಟ್ರಿಯಿಂದ ಆಗುವಂತಹ ಸಮಸ್ಯೆಯಿಂದಾಗಿ ಸೇಡಂನ ಜನ ಬಳಲ್ತಾ ಇದ್ದಾರೆ. ಸಿಮೆಂಟ್ ಫ್ಯಾಕ್ಟ್ರಿ ಏನೋ ಆಗಿದೆ, ಅವ್ರದ್ದೇ ಆದಂಥ ಒಂದು ರೈಲ್ವೆ ಟ್ರ್ಯಾಕನ್ನು ಕೂಡ ಅಳವಡಿಸ್ಕೊಂಡಿದ್ದಾರೆ. ವಾಹನಗಳ ಸಂಚಾರಕ್ಕೆ ತೊಂದರೆ ಆಗ್ತಿದೆ. ದಿನಕ್ಕೆ ಸುಮಾರು ಎಂಟರಿಂದ ಹತ್ತು ಗೂಡ್ಸ್ ರೈಲ್ಗಳು ಹೋಗ್ತಾ ಇರುತ್ತೆ. ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ನಾವು ರೋಡ್ನಲ್ಲೇ ಕಾಯಬೇಕಾಗುತ್ತೆ ಅನ್ನುವಂಥ ಒಂದು ಮಾತನ್ನು ಕೂಡ ಅಷ್ಟೇ ಸೇಡಂನ ಜನ ಹೇಳ್ತಾ ಇರುವಂಥದ್ದು. ಹಾಗಾದ್ರೆ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಏನೆಲ್ಲ ಸಮಸ್ಯೆಗಳನ್ನು ಇವ್ರು ಪಡ್ತಾ ಇದ್ದಾರೆ ಆ ಒಂದು ಸಿಮೆಂಟ್ ಫ್ಯಾಕ್ಟ್ರಿಯಿಂದ ಅನ್ನುವಂಥದ್ರ ಬಗ್ಗೆ ಖುದ್ದು ಮಾತನಾಡೋದಕ್ಕೆ ಸೇಡಂನ ಜನ ಈಗ ನನ್ನ ಜೊತೆ ಇದ್ದಾರೆ. ಅವ್ರನ್ನೇ ಕೂಡ ಒಬ್ಬೊಬ್ಬರನ್ನಾಗ ನಾನು ಮಾತನಾಡಿಸ್ತೀನಿ. ಸರ್, ಮೊದಲನೇದಾಗಿ ಮೂವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ನೀವು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಆಗಿಲ್ಲ, ಏನ್ ಸಮಸ್ಯೆ ಆಗ್ತಿದೆ ಅಂತ ಅಲ್ಲಿ?
ಇಲ್ಲಿ ಮೇನ್ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಏನಂತಾರೆ, ಜನಪ್ರತಿನಿಧಿಗಳ ಏನಂತಾರೆ ಇಚ್ಛೆ ಇಲ್ಲ ಸರ್ ಇದು ತೆಗಿಬೇಕಂತೇಳಿ. ಯಾಕಂದರೆ ಜನಪ್ರತಿನಿಧಿಗಳು ಹೇಗಿದ್ದಾರೆ ಅಂತಂದರೆ ಅವ್ರದ್ದೇ ಆಗಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳಿದೆ, ಅವ್ರದ್ದೇ ಆಗಿರ್ತಕ್ಕಂಥ ಟ್ರಾನ್ಸ್ಪೋರ್ಟ್ಗಳಿವೆ, ಅವ್ರದ್ದೇ ಆಗಿರ್ತಕ್ಕಂಥ ಪಕ್ಷಗಳದ ಏನಂತಂದ್ರೆ ಕಾರ್ಯಕರ್ತರಿದ್ದಾರೆ. ಆ ಧ್ವನಿ ಎತ್ತಿದ್ರೆ ಎಲ್ಲಿ ತಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಯಾರೂ ಸಹ ಧ್ವನಿ ಎತ್ತಾ ಇಲ್ಲ. ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಇದು ಸುಮಾರು ಏನಂತಂದ್ರೆ ಮೂವತ್ತು ವರ್ಷಗಳಿಂದ ತುರ್ತು ಪರಿಸ್ಥಿತಿ. ಮೊನ್ನೆ ಒಂದು ತಿಂಗಳ ಹಿಂದ್ಗಡೆನೆ ಒಬ್ಬ ವಿದ್ಯಾರ್ಥಿ ಏನಂತಂತಂದ್ರೆ ಸಾವನ್ನಪ್ಪದ. ಅವ್ರು ಸಾವನ್ನಪ್ಪಿದ್ರೆ ಏನು ಹೇಳ್ತಾರೆ ಅಂತಾರೆ, ಅದಕ್ಕೆ ಪರಿಹಾರ ಕೊಡೋಕ್ಕೆ ಏನಂತಂತಂದ್ರೆ ಅಲ್ಪ ಸ್ವಲ್ಪ ಪರಿಹಾರ ಕೊಡ್ತಾರೆ. ಆದರೆ ಜನರ ದಿನನಿತ್ಯ ಏನಾದರೂ ತೊಂದರೆ ಆಗ್ತಕ್ಕಂಥ ಪರೀಕ್ಷೆ ಸಮಯದಲ್ಲಿ ಆಗಿರ್ಬೋದು, ತುರ್ತು ಪರಿಸ್ಥಿತಿಯಲ್ಲಿ ಆಗಿರ್ಬೋದು, ಅನೇಕ ಏನಂತಂತಂದ್ರೆ ಇಂಥ ಸಮಸ್ಯೆಗಳು ಸಾಕಷ್ಟಿವೆ. ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಇದೇನಂದ್ರೆ ದೊಡ್ಡ ಸಮಸ್ಯೆ ಇಲ್ಲ. ಆದ್ರೆ ಅವ್ರು ಮನಸ್ಸು ಮಾಡಬೇಕು. ಒಂದು ತಿಂಗಳ ಹಿಂದೆಯೇ ಶಾಸಕರು ಹೇಳಿದ್ದಾರೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದ್ದಾರೆ, ನಾನು ಖಂಡಿತವಾಗಿ ಏನಂತಂತಂದರೆ ಇದು ಏನಂತಾರೆ ಟ್ರ್ಯಾಕ್ ತೆಗೆಸ್ತೀನಿ ಅನ್ನುವಂತ ಹೇಳಿದ್ದಾರೆ. ಇದು ಕೇವಲ ಏನಂತಾರೆ ಹೇಳಿಕೆ ಆಗಿರೋದು ಏನಂತಂದರೆ ಜನರ ಏನಂತಂದರೆ ಸಮಸ್ಯೆಗೆ ನಿಜವಾಗಿ ಅವರು ಸ್ಪಂದಿಸ್ಬೇಕನ್ನುವಂಥ ಏನಂತಾರೆ ಭಾವನೆ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ಈಗ ಇದು ಮೇನ್ ರೋಡಲ್ಲಿ ಟ್ರ್ಯಾಕ್ ಹೋಗಿದೆ, ಎಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿಗೆ ನೇರವಾಗಿ ಒಂದು ಟ್ರ್ಯಾಕ್ ಹೋಗಿದೆ ಅನ್ಕೊಳ್ಳಿ. ಒಂದು ದಿನಕ್ಕೆ ಎಷ್ಟು ಟ್ರೈನ್ಗಳು, ಗೂಡ್ಸ್ ರೈಲುಗಳು ಈ ಒಂದು ಟ್ರ್ಯಾಕ್ ಮುಖಾಂತರ ಬರುತ್ತೆ?
ಕೆಲವು ಒಂದು ಏನಿಲ್ಲ ಅಂದರೂ ಭೀ ಒಂದು ಎಂಟು ಹತ್ತು ಟ್ರೈನ್ಗಳು ಡೈಲಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತದೆ. ಇದ್ರ ಸಲಾಗ ಹಾಸ್ಪಿಟಲ್ ಇದೆ, government hospitals main city, heart of the city ಒಳಗೆ ಇದೆ. ಇದ್ರ ಸಲಾಗ ಕೋರ್ಟ್ ಇದೆ, ಶಾಲೆಗಳಿದೆ. ಭಾಳಷ್ಟು ತೊಂದರೆ ಸ್ಟೂಡೆಂಟ್ಗಳಿಗೆ ಆಗ್ತಿದೆ. ನಮ್ಮ ಸೇಡಮ್ ಟೌನಲ್ಲಿ ಈ ಟ್ರ್ಯಾಕ್ ಏನಿದೆ ಮೂರು ಸ್ಟಾಪ್ ಇದೆ. ಭಾಳ ಸ್ಟೂಡೆಂಟ್ ಏನು ಲೇಟ್ ಆಗಿ ಹೋಗ್ತಾರೆ, ಅವರಿಗೆ teachers teachers teacher ambulance B present ambulance ಇಲ್ಲಿ ಹೋಗ್ತಿದೆ. ಮತ್ತು ಇಲ್ಲಿ ಟ್ರ್ಯಾಕ್ ಈಗ ಕೆಲವು ಏನಿಲ್ಲ ಅಂದ್ರೂ ಭೀ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಟ್ರೈನ್ ಎಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಿಂದಿಸ್ಕೋಬೇಕಾಗ್ತದೆ. ಅದ್ರ ಸಲಾಗ ನಮ್ಮ ಏನು ಬೇಡಿಕೆ ಇದ್ದ ಅಂದರೆ ಈ ಟ್ರ್ಯಾಕನ್ನು ತೆಗೆಸಿ ಮತ್ತು ಬೇರೆ ಕಡೆ ಸೆಟ್ ಮಾಡಬೇಕು. ಭಾಳಷ್ಟು ಸ್ಟೂಡೆಂಟ್ಗಳಿಗೆ ಭಾಳಷ್ಟು ತೊಂದರೆ ಆಗ್ತಿದೆ. ಮತ್ತು ಯಾರು ಭೀ ಪೇಷಂಟ್ ಇರ್ತ ಇರ್ತದಲ್ಲ ಅವ್ರಿಗೆ ಭೀ ಭಾಳ ತೊಂದರೆ ಆಗ್ತಿದೆ. ಮತ್ತು ಹೈಕೋರ್ಟ್ ಇದೆ ಇಲ್ಲಿ, ಮತ್ತು ಭಾಳಷ್ಟು ಶಾಲೆಗಳು ಗೌರ್ಮೆಂಟ್ ಶಾಲೆ ಇದೆ. ಅದ್ರ ಸಲಾಗ ಭಾಳಷ್ಟು ನಮ್ಮ ಬೇಡಿಕೆ ಏನಂತಂದ್ರೆ ವೈದ್ಯಕೀಯ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಇದೆ, ಅವರಿಗೆ ಏನು ಗಮನ ಇಲ್ಲ. ಅವರು ಗಾಡಿ ಭೀ ಇಲ್ಲಿ ನಿಂತದಂದ್ರೆ ಟ್ರ್ಯಾಕಲ್ಲಿ ನಲ್ಲಿ ಟ್ರೈನ್ ಹೋಗ್ತದೆ, ಅವ್ರದ್ದು ಭೀ ಮಿನಿಸ್ಟರ್ ಬಂದವ್ರು ಭೀ ಅಲ್ಲೇ ನಿಂದ್ರಿಸ್ಕೋತಾರೆ. ಯಾಕೆ ಗಮನ ಕೊಡ್ಲತ್ತಿಲ್ಲ ನಮಗೇನು ಗೊತ್ತಾಗಲ್ಲಾಗ್ಯದ. ನಮಗಂದ್ರೆ ಈಗ ನಮ್ಮ ಬೇಡಿಕೆ ಅಂದ್ರೆ ಈ ಪಟ್ರಿಯನ್ನು ತೆಗೆಸಿ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಭಾಳಷ್ಟು ವೆಹಿಕಲ್ಗಳಿಗೆ, ಆಟೋದವ್ರಿಗೆ, ಭಾಳಷ್ಟು ಸ್ಟೂಡೆಂಟ್ಗಳಿಗೆ ಭಾಳ ತೊಂದರೆ ಆಗ್ತಿದೆ.
ಸರ್, ಈಗ ಈ ಒಂದು ಟ್ರ್ಯಾಕಿಂದ ಇವ್ರು ಈಗ ನೋಡಿ ಆ್ಯಂಬುಲೆನ್ಸ್ ಬಂತು, ಆ್ಯಂಬುಲೆನ್ಸ್ ಕೂಡ ಎಷ್ಟೊತ್ತು ನಿಲ್ಬೇಕಾಗುತ್ತೆ ಸರ್? ಒಂದು ಟ್ರೈನ್, ಗೂಡ್ಸ್ ಟ್ರೈನ್ ಪಾಸ್ ಆಗಿ ಎಷ್ಟು ಟೈಮ್?
ಹದಿನೆಂಟು ಹಿಡಿದು ಇಪ್ಪತ್ತು ನಿಮಿಷ, eighteen to twenty five minutes wait ಮಾಡ್ಬೇಕಾಗುತ್ತೆ ಸರ್. ಹದಿನೆಂಟು ಇಪ್ಪತ್ತೈದು ನಿಮಿಷದಾಗ ಇದರಲ್ಲಿ ಎಷ್ಟೋ ಮಂದಿ ಜೀವ ಕಳ್ಕೊಂಡಿದ್ದಾರೆ. ಎಷ್ಟೋ ಗರ್ಭಿಣಿಯರು ಇಲ್ಲೇ ಆ, ಆಂಬುಲೆನ್ಸ್ದಲ್ಲೇ ಗರ್ಭ ಗರ್ಭಪಾತ ಆಗಿದೆ ಒಂದು, ಒಬ್ಬ ಸತ್ಯ ಹಾರ್ಟ್ ಅಟ್ಯಾಕ್ ಒಬ್ಬ ಸತ್ತಿದ್ದಾರೆ. ಈ ಸಮಸ್ಯೆ ಹೆಂಗಿತ್ತಂದ್ರೆ the track has ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಟಾರ್ಟ್ ಆಗಿದೆ ಫ್ಯಾಕ್ಟ್ರಿಯಲ್ಲಿ. ಅವಾಗಿದ್ದು ಅವಶ್ಯಕತೆ ಇತ್ತೇನೋ, ಉದ್ಯೋಗೀಕರಣಕ್ಕಾಗಿ ಬೇಕಾಗಿತ್ತೇನೋ, ಅವಾಗ ಜನಸಂಖ್ಯೆ ಇರಲಿಲ್ಲ.
ಓಕೆ.
ನಾವು ಅದೇ ಜನಸಂಖ್ಯೆ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ಅಲ್ವಾ? ಈಗ ನಾವು ಮೂವತ್ತು ವರ್ಷ ಆದ್ಮೇಲೆ ಅದೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಫ್ಯಾಮ್ಲಿ ದೊಡ್ಡದಾಗಿದೆ, ಸೇಡಮ್ ದೊಡ್ಡದಾಗಿದೆ, ಸೇಡಮ್ದು ಬೆಳವಣಿಗೆ ಆಗಿದೆ. ಹೀಗಾಗಿ ನಾವು ಸೇಡಮ್ಗೆ ತಕ್ಕಂತೆ, ಅಭಿವೃದ್ಧಿಗೆ ತಕ್ಕಂತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಆಗಬೇಕು. ಅಭಿವೃದ್ಧಿಗೆ ತಕ್ಕಂತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿಲ್ಲ. ಇಲ್ಲಿ ಮೇನ್ ಮಾತಂದರೆ ಅವಾಗ ಬೇಕಾಗಿತ್ತು ಏಯ್ಟೀನ್ ಏಯ್ಟಿ ಫೈವ್ದಾಗ ಔದ್ಯೋಗೀಕರಣಕ್ಕಾಗಿ ಬೇಕಾದರು. ಅವಾಗ ಸೇಡಮ್ ಬಸ್ ಸ್ಟ್ಯಾಂಡ್ ಊರ ಒಳಗಡೆ ಇತ್ತು, ಹಾಸ್ಪಿಟಲ್ ಊರ ಒಳಗಡೆ ಇತ್ತು, ಅಮದಿಲ್ಲ. ಈಗ ಡೆವಲಪ್ಮೆಂಟ್ ಆಗದ ಕಾರಣಕ್ಕಾಗಿ ಇವತ್ತು ತ್ರಾಸಾಗಿದೆ.
ಈಗ ಸರ್, ಈ ಹಿಂದೆ ಯಾವಾಗ ನೀವು ಧ್ವನಿ ಎತ್ತಿದ್ದು ನಮಗೆ ಟ್ರ್ಯಾಕ್ ಬೇಡ, ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ, ಹಾಸ್ಪಿಟಲ್ಗೆ ಹೋಗೋರ್ಗೆ ತೊಂದರೆ ಆಗ್ತಿದೆ, ಸ್ಟೂಡೆಂಟ್ಸ್ಗೆ ತೊಂದರೆ ಆಗ್ತಿದೆ, ಎಮರ್ಜೆನ್ಸಿ ಅಂತ ಹೋಗೋರ್ಗೆ ತೊಂದರೆ ಆಗ್ತಿದೆ ಅಂತ ಯಾವಾಗ ನೀವು ಧ್ವನಿ ಎತ್ತಿದ್ರಿ ಅಂತ?
ಸರ್, ಇದು ರೈಲ್ವೆ ಟ್ರಕ್ ಏನು ಹಾಕಿದಾಗ ಜನಸಂಖ್ಯೆ ಭಾಳ ಕಡಿಮೆ ಇತ್ತು, ಇಷ್ಟು ದೊಡ್ಡ ರೋಡ್ ಇರಲಿಲ್ಲ, ಸಣ್ಣ ರೋಡ್ ಇತ್ತು. ಅವಾಗ ಪರವಾಗಿಲ್ಲ. ಇದು ಒಂದು ರೂಲ್ಸ್ನು ಇರ್ತದೆ ರೀ, ಈ ಟೈಮಿಗೆ ಈ ಟೈಮಿಗೆ ಸ್ಟಾರ್ಟ್ ಮಾಡಬೇಕು, ಈ ಟೈಮಿಗೆ ಇದು ಮಾಡಬೇಕು ಅಂತ. ಈಗ ಜನಸಂಖ್ಯೆ ಹೆಚ್ಚಿಗಾಗ್ಯದ, ಶಾಲಾ ಮಕ್ಕಳಿಗೆ, ಸಾರ್ವಜನಿಕರು, ಒಳಗೆ ಹಾಸ್ಪಿಟಲ್ ಆಗ್ಯದ, ಆಂಬುಲೆನ್ಸು ಆಂಬುಲೆನ್ಸು ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದ. ನಾ ಒಂದು ಹೇಳ್ತೀನಿ, ಮೂರು ಪಕ್ಷದ ರಾಜಕಾರಣಿಗಳು ಇದ್ದೀರಿ ನೀವು, ಒಟ್ಟಿಗೆ ಏನು ಅನ್ನ ತಿಂತೀರಿ ಇಲ್ಲ ಏನು ಅದೇ ತಿಂತೀರಿ ಅಂತ ನನಗೆ ಗೊತ್ತಾಗಲಾಗ್ಯದ. ಸಮಸ್ಯೆ ಅಂತಂದ್ರೆ ಒಂದು ಸೇಡಂ ಕ್ಷೇತ್ರದ್ದು J D S M L A ಆಗಿತ್ತು, B J P M L A ಆಯಿತು, ಕಾಂಗ್ರೆಸ್ಸು ಎಮ್ ಎಲ್ ಎ ಆಯಿತು. ಹಾಂ, ಬೇರೆ ಟೈಮ್ನಾಗ ದೊಡ್ಡ ದೊಡ್ಡ ಮಾತಾಡ್ತೀರಿ, ನಾ ಹಂಗೆ ಮಾಡ್ತೀನಿ ನಾ ಹಿಂಗೆ ಮಾಡ್ತೀನಿ ಅಂತ. ಏನು ಮಾಡ್ಲತ್ತೀರಪ್ಪ ನೀವು? ಸೇಡಂ ತಾಲೂಕದ ಸಾರ್ವಜನಿಕರಿಗೆ ಇಷ್ಟು ತೊಂದರೆ ಆಗ್ಲತ್ತದ, ನಿಮ್ಮೆಲ್ಲರಿಗೂ ಗೊತ್ತದ. ಗೊತ್ತಿದ್ದು ಕಣ್ಣು ಮುಚ್ಕೊಂಡು ಇದೇ ರೋಡ್ಲಿಂತ ಹೋಗ್ತೀರಿ, ಇದೇ ರೋಡ್ಲಿಂತ ಬರ್ತೀರಿ, ಒಟ್ಟಿಗೆ ನೀವೇನು ತಿಂತೀರಿ ಅಂತ ಡೈರೆಕ್ಟ್ ಅವರಿಗೆ ಕೇಳ್ತೀವಿ ನಾವು. ಯಾಕಂದ್ರೆ ಇದು ರಾಜಕಾರಣಿಗಳಿಗೆ ಸಂಬಂಧ ಪಡ್ತದ ಡೈರೆಕ್ಟ್. ನಿಮಗೆ ಸಮಸ್ಯೆ ಗೊತ್ತದ, ಗೊತ್ತಿದ್ರು ಯಾಕೆ ಮಾಡಲಾಗಿರಿ? ಹಾಂ, ಇದರಿಂದ ಏನು ದುಡ್ಡು ತಿಂತೀರಿ, ಏನು ಸಾರ್ವಜನಿಕರಿಗೆ ಏನು ತೊಂದರೆ ಮಾಡ್ಬೇಕಂತ ನೀವೇನು ಎಲೆಕ್ಷನ್ ನಿಂತು ಗೆದ್ದಿರ್ತೀರಿ? ಓಟ್ ಕೇಳಬೇಕಾದ್ರೂ ನಿಮ್ದು ಎಲ್ಲ ಕೆಲಸ ನಾವು ಮಾಡ್ತೀವಂತೂ ನಮ್ಮ ಮನೆ ಮನೆಗೆ ಬಂದು ಕೇಸಿ ಓಟ್ ಹಾಕ್ರಿ, ನಿಮ್ದು ಎಲ್ಲ ಸಮಸ್ಯೆ ಬಗೆಹರಿಸ್ತೀವಿ ಅಂತೀರಿ.
ಈಗ ನೀವು ಲಾಸ್ಟ್ ಟೈಮ್ ಓಟ್ ಕೇಳಕ್ ಬಂದಿದ್ರಲ್ಲ ಮನೆಗೆ, ಆ ಟೈಮ್ನಲ್ಲಿ ಈ ಒಂದು ಸಮಸ್ಯೆ ಬಗ್ಗೆನೂ ಪರ್ಟಿಕ್ಯುಲರ್ ಆಗಿ ಹೇಳಿದ್ರ ಅವ್ರಿಗೆ, ಈ ಸಮಸ್ಯೆನ ಬಗೆಹರಿಸಂಗಿದ್ರೆ ನಾವು ಓಟ್ ಹಾಕ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ?
ಹೌದು ಸಾರ್, ಇಲ್ಲಿ ಮೂರ್ಖರು ನಾವು ಇದ್ದೀವಿ, ಎಲ್ಲ ಪಕ್ಷ ಹತ್ರ ದುಡ್ಡು ತಗೊಂಡು ಓಟ್ ಹಾಕ್ತೀವಿ ನಾವು. ನಾವು ಬಿ ಜೆ ಪಿಗೂ ಜೈ ಅಂತೀವಿ, ಕಾಂಗ್ರೆಸ್ಗೂ ಜೈ ಅಂತೀವಿ, ಜೆ ಡಿ ಎಸ್ಗೂ ಜೈ ಅಂತೀವಿ, ಮತ್ತು ನಮ್ಮ ಜಾತಿ ಜಾತಿಗಳಿಗೆ ಜೈ ಅಂತೀವಿ. ನಾವು ಅದೆಲ್ಲ ಬಿಡಬೇಕು. Congress, B J P, J D S, M L A ಯಾರೇ ಇರಲಿ, ಆ ಎಮ್ ಎಲ್ ಎ ನಮ್ಮ ಸೇಡಂ ತಾಲೂಕದ ಒಳ್ಳೆ ಸಮಸ್ಯೆ ಮಾಡಬೇಕು. ಇದು ರೈಲ್ವೆ ಆಳಿ ಟ್ರಕ್ಕಿಂದ ಎಷ್ಟು ಸಮಸ್ಯೆ ಆಗ್ಲತ್ತ ಸರ್ ಗೊತ್ತಾ? ಒಬ್ರು ಸತ್ತಾರ, ಡೆಲಿವರಿಗೆ ಹೋಗೋರಿಗೆ ಪ್ರಾಬ್ಲಮ್, ಸ್ಕೂಲಿಗೆ ಹೋಗೋರಿಗೆ ಪ್ರಾಬ್ಲಮ್, ಎಲ್ಲರಿಗೂ ತೊಂದರೆ ಆಗ್ಲತ್ತದ.
Continue every ವರ್ಷ.
ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ ಸರ್ ಅವರು. ಇದ್ರ ಬಗ್ಗೆ ಮಾತಾಡಿದ್ದು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡೋದ್ರಲ್ಲಿಂತ ಏನಾಗ್ತದೆ ಸರ್ ಅಂದ್ರೆ, ಆ ಕಡೆ ಮಾಡಿದ್ರಪ್ಪ ಅಂತಂದ್ರು ಊರು ಡೆವಲಪ್ ಆಗ್ತದ. ಒಂದು ಸಣ್ಣದ ಬ್ರಿಡ್ಜ್ ಮಾಡಿದ್ರೆ ಒಂದು ಹೊಸ ಊರು, ಇಲ್ಲಿ ಕಮಲಾವತಿ ನದಿ ಬರ್ತದೆ ಸರ್, ಅಲ್ಲಿ ಸ್ಮಶಾನಗಳವ. ಆ ಕಡೆ ಇದು ಟ್ರಕ್ ಆಯ್ತಪ್ಪ ಅಂತಂದ್ರು ಒಳ್ಳೆ ವ್ಯವಸ್ಥೆ ಆಗ್ತದ, ಸೇಡಂ ದೊಡ್ಡದಾಗ್ತದ.
ಈ ಥರ ಆಗ್ಬೇಕಂತ ನಮ್ದು ಸರ್.
ಈಗ ನೀವೇನು ಅಟ್ಲೀಸ್ಟ್ ಒಂದು ಮೇಲ್ಸೇತುವೆ ಕಟ್ಕೊಡಿ ನಮಗೆ ಅಂತ ಏನಾದರೂ ಡಿಮ್ಯಾಂಡ್ ಮಾಡಿದ್ರ ಹೇಗೆ ಅಂತ?
ಅದು ಕಟ್ಟಿದ್ರೆ ಪರವಾಗಿಲ್ಲ ಸರ್, ಅದಕ್ಕೇನು ತೊಂದರೆ ಏನಿಲ್ಲ.
ಸರ್.
ಫ್ಯೂಚರ್ ಸರ್, ಈಗ ಇನ್ನು ಇದ್ರ ಏನು ಮಾಡ್ತಾಯಿದ್ದಾರೆ ಸರ್? ಈಗ ಮೊನ್ನೆ ಎಲೆಕ್ಟ್ರಿಷನ್ ಇದು ಮಾಡ್ತಾಯಿದ್ದಾರೆ, ಯಾಕೆ ಬೇಕದು? ನಮ್ಗೆ ನೆಸಸರಿ ಬೇಕಾ?
ಅದು ಲೈಟ್ ಇದು ಎಲೆಕ್ಟ್ರಿಸಿಟಿ ಪೋಲು.
ಹಾಂ, ಇದೆ ರೈಲ್ವೆ ಸಲುವಾಗಿ ಅವಶ್ಯಕತೆ ಇಲ್ಲಲ್ಲ ರೀ ನಮಗೂ. ತೊಂದರೆ ಆಗ್ಲತ್ತಲ್ಲ, ನಮ್ಮದು ಹಾಸ್ಪಿಟ್ಲ್ ಇದೆ, ತೊಂದರೆ ಆಗ್ಲತ್ತದೆ, ಅದಕ್ಕೆ ಹೇಳ್ತಾ ಇರೋದು. ಅದಕ್ಕೆ ಟೋಟಲಿಯಾಗಿ ಚೇಂಜ್ ಮಾಡಿಬಿಡ್ಬೇಕು ಇಲ್ಲಿಂದ.
ಸುಮಾರು ಎಷ್ಟು ಸಿಮೆಂಟ್ ಫ್ಯಾಕ್ಟ್ರಿಗಳು ಸೇಡಂನಲ್ಲಿದ್ದಾವೆ ಟೋಟಲ್ ಆಗಿ?
ಸೇಡಂ ತಾಲೂಕದಲ್ಲಿ ನಾ ಮೂರು ನಾಲ್ಕು ಸಿಮೆಂಟ್ ಫ್ಯಾಕ್ಟ್ರಿಗಳಿವೆ. ಸಾ ಇಲ್ಲಿ ಏನು ಮಾಡ್ಬೇಕಂದ್ರೆ ರಾಜಕೀಯ ಜನರ ಜೊತೆ ಜೊತೆಗೆ ಪುರಸಭೆ ಸದಸ್ಯರು ಅದಾರ ಅದ್ರೊಳಗೆ. ಅವರೆಲ್ಲ ಏನು ಮಾಡ್ತಾರೆ, ಅವ್ರದ್ದು ಕಾರ್ಪೊರೇಟ್ ಅವ್ರದ್ದು ಫೈನಾನ್ಷಿಯಲಿ ಏಡ್ ಸಲುವಾಗಿ ಅವ್ರ ಅಲ್ಲಿ ಫ್ಯಾಕ್ಟ್ರಿಯಲ್ಲೇ ತಮ್ಮ ಇದು ಟ್ರಾನ್ಸ್ಪೋರ್ಟ್ ಇವೆ, ಮತ್ತು ಸಾಕಷ್ಟು ಎಂಪ್ಲಾಯೀಸ್ ಕಾಂಟ್ರಾಕ್ಟ್ ಇವೆ. ಅವೆಲ್ಲ ಇರೋದರಿಂದ ಅವ್ರು ಯಾವುದೇ ಥರದ ಫ್ಯಾಕ್ಟ್ರಿ ವಿರುದ್ಧ ಏನೂ ಮಾತಾಡೋಂಗಿಲ್ಲ, ಧ್ವನಿ ಎತ್ತಂಗಿಲ್ಲ. ಮತ್ತು ಅವ್ರ ಸಾರ್ವಜನಿಕರ ಸಮಸ್ಯೆ ಅವ್ರಿಗೆ ಯಾವಾಗ ಬೇಕಾಗ್ತದೆ ಅಂತಂದರೆ ಸಾಮಾನ್ಯ ಜನರು ಓಟ್ ಯಾವಾಗ ಬೇಕಾಗ್ತದೆ ಅಂಥ ಟೈಮಿಗೆ ಮಾತ್ರ ಮಾಡ್ತಾರೆ. ಸುಮಾರು ಇವರು ಒಬ್ರು ಹೇಳಿದ್ರು ಸದ್ಯಕ್ಕೆ ಮೊನ್ನೆ ಒಂದು ರೀಸೆಂಟ್ ಕ್ರಿಕೆಟ್ ಪ್ಲೇಯರು ಡೆತ್ ಆಗಿದೆ ಅಂತ. ಇದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಒಬ್ಬರು ಚೆನ್ನಯ್ಯ ಸ್ವಾಮಿ ಅಂತ ರಚಟಯ್ಯ ಸ್ವಾಮಿ ಅವ್ರ ಮಗ ಈ ಗೇಟ್ ಇರೋದ್ರಿಂದ ಸತ್ತರು ಅವರು. ಗೇಟ್ ಇರಲಿಲ್ಲ ಅಂದರೆ ಉಳಿತಿದ್ರು ಅವರು. ಮತ್ತು ಇದು ಸಾರ್ವಜನಿಕರಿಗೆ ಖಾಲಿ ಈ ಗೇಟ್ ಒಂದೇ ಸಮಸ್ಯೆ ಅಲ್ಲ, ಹೆಲ್ತ್ ಇಶ್ಯೂಸು ಅವೆ. ಸಣ್ಣ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಅಸ್ತಮಾ ಪೇಷಂಟ್ಸ್ಗಳು ಸಾಮಾನ್ಯವಾಗಿ ಯಾರು ಡಾಕ್ಟರ್ಗೆ, ಎಕ್ಸ್ಪರ್ಟ್ ಡಾಕ್ಟರ್ಗೆ ನೀವು ಕನ್ಸಲ್ಟ್ ಮಾಡಿದರೆ asthma factory before factory establish ಆಗೋಕ್ಕಿಂತ ಮುಂಚೆ ಎಷ್ಟಿತ್ತು, ಈಗ ಎಷ್ಟು ಪ್ರಮಾಣದಿದೆ, ಸಾ ಅದಕ್ಕೆ ಸಂಬಂಧಪಟ್ಟ ಇಲಾಖೆದವರಲ್ಲಿ ಅಥವಾ ಸಂಬಂಧಪಟ್ಟ ರಾಜಕೀಯ ಪಕ್ಷಗಳು ಅಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಇಂಟ್ರೆಸ್ಟ್ ಯಾಕೆ ತೋರ್ಸಂಗಿಲ್ಲ ಅಂತಂದರೆ ಅವ್ರದ್ದು ವೈಯಕ್ತಿಕ ಹಿತಾಸಕ್ತಿ ಇರುತ್ತೆ. ಅವ್ರು ವೈಯಕ್ತಿಕವಾಗಿ ಅವ್ರಿಗೆ ಅವರಿಗೆ ಭೇಟಿ ಆಗ್ತಿರ್ತಾರೆ. ಆ ಕಾರಣಕ್ಕಾಗಿ ಅವ್ರು ಏನು ಯಾವುದೇ ಥರದ ಸಮಸ್ಯೆ ಪರಿಹಾರಕ್ಕೆ ಕಂಡುಹಿಡಿಯಲ್ಲ.
ನೀವೇನು ಹೇಳ್ತೀರಾ ಈ ಒಂದು ರೈಲ್ವೆ ಟ್ರ್ಯಾಕ್ನಿಂದ ಏನು ಸಮಸ್ಯೆಗಳಾಗ್ತಿದೆ ಅಂತ ಹೇಳಿ?
ಡಸ್ಟ್ ಭಾಳ ಬೀಳ್ತಾ ಇದೆ, ಭಾಳ ಜನರಿಗೆ ಡಸ್ಟ್ನಿಂದ ಅಲರ್ಜಿ ಆಗಿ ಭಾಳ ಜನಕ್ಕೆ ತೊಂದರೆ ಆಗ್ತದೆ. ಮತ್ತು ತೆರಿಗೆ ಹಣ ಕಟ್ಟಿಲ್ಲ, ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ತೆರಿಗೆ ಹಣ ಕಟ್ಟೋರು ಕಟ್ಟಂತ ಕೇಳ್ತಾ ಇದ್ದಾರೆ. ಇಲ್ಲಿನ ಪುರಸಭೆಯವರಿಗೆ ಅವರು ಸ್ಟೇ ತೊಗೊಂಡು ಬರ್ತಾ ಇದ್ದಾರೆ, ಫ್ಯಾಕ್ಟ್ರಿ ಅವ್ರು, ಕಾರ್ಖಾನೆಯವರು.
ಯಾರು ಆ ಫ್ಯಾಕ್ಟ್ರಿಯವರು?
ಇಲ್ಲಿ ಮೂವತ್ತು ಫ್ಯಾಕ್ಟ್ರಿ ಕಾರ್ಖಾನೆ ಸ್ಟಾರ್ಟ್ ಆದಾಗಿನಿಂದ ಇಲ್ಲಿವರೆಗೂ ಅವರು ತೆರಿಗೆ ಹಣ ಒಂದು ನನ್ನ ಅನಿಸಿದ ಮಟ್ಟಿಗೆ ಒಂದು ನಾಲ್ಕರಿಂದ ಐದು ಕೋಟಿ ರೂಪಾಯಿ ಕಟ್ಟಿರ್ಬೋದು. ಎಪ್ಪತ್ತೊಂಬತ್ತು ಕೋಟಿ ಇನ್ನೂ ಬ್ಯಾಲೆನ್ಸ್ ಕಟ್ಟೋದದ, ಇನ್ನೂ ಕಟ್ಟುತ್ತಿಲ್ಲ. ಮತ್ತು ಇಲ್ಲಿ ಇಂಜಪಲ್ಲಿ ಗ್ರಾಮ ಹೋಗ್ಯದ ಫ್ಯಾಕ್ಟ್ರಿಯಲ್ಲಿ, ಕಾರ್ಖಾನೆಯಲ್ಲಿ ಊರು ಖಾಲಿ ಮಾಡ್ಯಾರ. ಇನ್ನೂ ಐವತ್ತೊಂದು ಜನಕ್ಕೆ ಪರ್ಮಿಟ್ ನೌಕರಿ ಕೊಡೋರ, ಇನ್ನೂ ನೌಕರಿ ಕೊಡ್ತಾ ಇಲ್ಲ ಇವರು. ಹಾಂ, ಕೇಳ್ತಾ ಇದ್ದರೆ ಡಿ ಸಿ ಅವ್ರ ಆರ್ಡರ್ ಕಾಪಿನೂ ಇದೆ, ಅವ್ರಿಗೆ ನೌಕರಿ ಕೊಡ್ಬೇಕಂತ, ಪರ್ಮಿಟ್ ನೌಕರಿ ಕೊಡ್ಬೇಕಂತ, ಇನ್ನೂವರೆಗೆ ಕೊಡ್ತಾ ಇಲ್ಲ. ಮತ್ತು ಡಸ್ಟ್ ಭಾಳ ಬೀಳ್ತಾ ಇದೆ, ಇಲ್ಲಿ ಕೇಳೋರೇ ಯಾರೂ ಇಲ್ಲ ಕಾರ್ಖಾನೆಯವ್ರಿಗೆ. ಇದು ಸ್ಪೆಷಲಿ ವಾಸೋತ್ತದವ್ರಿಗೆ. ಈಗ ವಾಸೋತ್ತ ಇದ್ದಿದ್ದು ಅಲ್ಟ್ರಾಟೆಕ್ ಆಗ್ಯದ, ಇದ್ರ ನಾವು ಏನು ಇಲ್ಲಿ ನಾವು ಹೇಳ್ಕೊಂಬೋದು ಏನಪ್ಪ ಅಂದ್ರೆ ಜನರಿಗೆ ಒಳ್ಳೇದಾಗಬೇಕು.
ಈ ಹಿಂದೆ ಸರ್ ಏನೆಲ್ಲ ರೀತಿಯಂಥ ಹೋರಾಟಗಳನ್ನು ನೀವು ಮಾಡಿದ್ರಿ? ರೈಲ್ ರೈಲ್ವೆ ಟ್ರ್ಯಾಕನ್ನು ತೆರವು ಮಾಡುವಂಥ ವಿಚಾರಕ್ಕಾಗಿರ್ಬೋದು ಅಥವಾ ಬೇರೆ ಕಡೆ ಶಿಫ್ಟ್ ಮಾಡುವಂಥ ವಿಚಾರಕ್ಕಾಗಿರ್ಬೋದು, ಯಾವ್ಯಾವ ರೀತಿಯಂಥ ಹೋರಾಟಗಳನ್ನು ಮೂವತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ?
ಸರ್, ಈಗ ಈ ಇದಕ್ಕೂ ಮುಂಚೆ ಹಿತರಕ್ಷಣಾ ಸಮಿತಿ ಅಂತೇಳಿ ಆರ್ ಎಸ್ ಪಾಟೀಲ್ ಅಂತೇಳಿ ಒಬ್ಬರು ಅಡ್ವೊಕೇಟ್ ಇದ್ದರು. ಅವ್ರದ್ದೊಂದು ಟೀಮ್ ಇತ್ತು. ಅವ್ರು ಟೀಮ್ ಮಾಡಿಕೊಂಡು ಅವ್ರು ಬಹಳ ದೊಡ್ಡ ಹೋರಾಟ ಮಾಡಿದ್ರು. ಕೋರ್ಟ್ವರೆಗೂ ಹೋಗಿ ಅಲ್ಲಿ ಸ್ಟೇ ತರ್ತಕ್ಕಂಥದ್ದಾಗಿರಲಿ, ರೈಲ್ವೆ ಟ್ರ್ಯಾಕ್ನ ತೆಗೆದು ಬೇರೆ ಕಡೆ ಸ್ಥಳಾಂತರ ಮಾಡ್ತಕ್ಕಂಥದ್ದು. ಸೊ ಆ ರೀತಿಯಾದಂಥ ಒಂದು ಹೋರಾಟವನ್ನು ಅವ್ರು ಮಾಡಿದರು. ಮಾಡಿದಾಗ ಅದಕ್ಕೊಂದು ಹಂತ ಕೂಡ ಬಂದಿತ್ತು. ಆದರೆ ಸಡನ್ನಾಗಿ ಡಿ ಕೆ ಅವರು, ರವಿ ಅವರು ಕೂಡ ಟ್ರಾನ್ಸ್ಫರ್ ಆದರು. ಅದಾದಮೇಲೆ R S R S Patil ಅವರು ಕೂಡ ನಿಧನರಾದರು. ಅಲ್ಲಿಂದ ಅದೊಂದು ಸ್ವಲ್ಪ ಸ್ಲೋ ಡೌನ್ ಆಯಿತು. ಆಮೇಲೆ ರೀಸೆಂಟಾಗಿ ನಾವು ಜ ಸೇಡಂ ಜನ ಹಿತರಕ್ಷಣಾ ಸಮಿತಿ ಅಂತೇಳಿ ಒಂದು ಮಾಡಿಕೊಂಡು, ಸೊ ಈ ರೈಲ್ವೆ ಟ್ರ್ಯಾಕ್ ಆದರೂ ತೆಗೀರಿ, ಇಲ್ಲ ಅಂದರೆ ರೈಲ್ವೆ ಸಮಯನ ಬದಲಾವಣೆ ಮಾಡಿರಿ ಅಂತ ಅಂತಕ್ಕಂಥ ಹೋರಾಟವನ್ನು ಮಾಡಿದ್ವಿ.
ಅಟ್ಲೀಸ್ಟ್ ನೈಟ್ ಟೈಮ್ನಲ್ಲಿ ಬಂದರೆ at least vehicle movement ಕಡಿಮೆ ಇರುತ್ತೆ ಅಂತ ನೀವು ಹೇಳ್ತಿರೋಂಥದ್ದು.
S yes sir, yes sir. ಯಾಕಂದ್ರೆ ಬೆಳಗ್ಗೆ ಎಕ್ಸಾಕ್ಟ್ಲಿ ಯಾರು ಕಾಲೇಜು ಸ್ಟೂಡೆಂಟ್ಸ್ ಏನು ಸ್ಕೂಲ್ಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಅದೇ ಟೈಮಲ್ಲಿ ಟ್ರೈನ್ ಬರ್ತಾ ಇದೆ. ಆಮೇಲೆ ಇನ್ನೊಂದು ಭಾಗ ಈ ರೈಟ್ ಸೈಡಲ್ಲಿ ಇರ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆ ಇದೆ, ಗೌರ್ಮೆಂಟ್ ಆಫೀಸ್ ಆಫೀಸಸ್ ಎಲ್ಲ ಈ ಕಡೆನೇ ಇದೆ, ಕೆ ಬಿ ಇದೆ, ಆಮೇಲೆ ಕಾಲೇಜ್ ಇದೆ, ಸ್ಕೂಲ್ಸ್ ಇದೆ, ತಹಸೀಲ್ ಆಫೀಸ್ ಇದೆ, A C office, police station ಎಲ್ಲ ಈ ಕಡೆ ಇದೆ. ಆಮೇಲೆ ಇದು ಹೊರಗಿನ ಪ್ರದೇಶ. ಸೊ ಇಲ್ಲಿ ಕನೆಕ್ಷನ್ನೇ ಕಟ್ ಆಗ್ತಾ ಇದೆ.
ಈಗ ಶಾಸಕರಿಗೆ ಈ ವಿಚಾರವನ್ನು ಹೇಳಿದಾಗ ಇಲ್ಲಪ್ಪ ಇದು ಸೆಂಟ್ರಲ್ ಗೌರ್ಮೆಂಟು, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿರೋಂಥ ಉದಾಹರಣೆಗಳಿದೆಯಾ?
ಆಮೇಲೆ ಇನ್ನೊಂದು.
ಆ ಥರ ಏನಿಲ್ಲ, ಸುಮಾರು ಸಂಘಟನೆಗಳಿಂದ ಸುಮಾರು ಸಲ ಮನವಿ ಸಲ್ಲಿಸಿದ್ವಿ. ನೋಡೋಣ ಮಾಡೋಣ, ಇದು ಮನವಿ ನಾವು ಹೇಳ್ತಾ ಇದ್ದೀವಿ ಅಂತ ಅದೇ ರೀತಿ ಹೇಳ್ತಾ ಇದ್ದೀವಿ. ಈ ಇದರಿಂದ ಈ ಅಲ್ಟ್ರಾಟೆಕ್ ಅಂಡರ್ಟೆಕ್ ತೊಗೊಂಡ್ಮೇಲೆ ಮತ್ತಷ್ಟು ಟ್ರೈನ್ಗಳು ಹೆಚ್ಚಿಗೆ ಬರ್ತಾ ಇದೆ. ಅದೇ ರೀತಿ.
ಕೇಳಿದ್ರಲ್ಲ ಸೇಡಂ ಜನರ ಒಂದು ಸಮಸ್ಯೆ ಏನು ಅನ್ನುವಂಥದ್ದು. ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ಸಮಸ್ಯೆಯನ್ನು ಎದುರಿಸ್ತಾನೆ ಇದ್ದಾರೆ. ಈ ಒಂದು ಸಿಮೆಂಟ್ ಫ್ಯಾಕ್ಟ್ರಿಯಿಂದ ಆಗ್ತಿರುವಂಥ ಸಮಸ್ಯೆ ಒಂದೆರಡಲ್ಲ. ಅವ್ರು ಕೇಳ್ತಾ ಇರುವಂಥದ್ದೇನು, ಸಮಸ್ಯೆಯನ್ನು ಬಗೆಹರಿಸಿ ರೈಲ್ವೆ ಟ್ರ್ಯಾಕನ್ನು ಬೇರೆ ಕಡೆ ಆದರೂ ಮಾಡಿ, ಇಲ್ಲಾಂದರೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಿ, ಇಲ್ಲ ಅಂತಂದರೆ ದಯಾಮರಣವನ್ನು ಕೊಡಿ, ನಾವೆಲ್ಲರೂ ಕೂಡ ಅಷ್ಟೇ ಸಾಯೋಕೆ ರೆಡಿಯಾಗಿದ್ದೀವಿ, ನಿಮಗೆ ಬೇಕಾದಂಗೆ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ, ಒಂದು ವೇಳೆ ಏನಾದರೂ ಸಮಸ್ಯೆಯನ್ನು ನೀವೇನಾದರೂ ಬಗೆಹರಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟಕ್ಕೂ ಬೇಕಾದರೂ ಕೂಡ ಸೇಡಂನ ಜನರು ಸಿದ್ಧವಾಗಿದ್ದೀವಿ ಅನ್ನುವಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಸರ್ಕಾರಕ್ಕೆ ನೇರವಾಗಿ ಕೊಡ್ತಾ ಇದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಯ್ಟೀನ್. ಜಾಲ ನಮ್ಮದು, ಬಲ ನಿಮ್ಮದು.